ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಮಧ್ಯಪ್ರಾಚ್ಯದಲ್ಲಿ ಕದನ ವಿರಾಮದ ನಿರೀಕ್ಷೆಗಳೇ ಕಾಣಿಸ್ತಾ ಇಲ್ಲ. ಟ್ರಂಪ್ ಎರಡು ದಿನಗಳ ಹಿಂದೆ ಒಂದು ಮಾತನ್ನು ಹೇಳಿದರು, ನಾನು ಇನ್ನೂ ಎರಡು ವಾರ ಯುದ್ಧಕ್ಕೆ ಸಿದ್ಧನಾಗಿಲ್ಲ, ಯಾವುದನ್ನು ಕೂಡ ಸದ್ಯ ಹೇಳುವಂತಿಲ್ಲ ಅನ್ನೋ ರೀತಿಯಾಗಿ ಮಾತನಾಡಿದರು. ಆದರೆ ಮರುದಿನವೇ ಕೆಲಸವನ್ನು ಸೈಲೆಂಟಾಗಿ ಮಾಡಿ ಮುಗಿಸಿಬಿಟ್ರು. ಇರಾನ್ ಪರಮಾಣು ಕೇಂದ್ರಗಳನ್ನು ನಾಶ ಮಾಡ್ತೀನಿ ಅಂತ ಹೇಳಿದಂಥ ಟ್ರಂಪ್ ಬಿ ಟು ಬಾಂಬರ್ನ ಬಳಸಿ ಇರಾನ್ನ ಮೂರು ಪರಮಾಣು ಕೇಂದ್ರಗಳನ್ನು ಕೂಡ ಧ್ವಂಸ ಮಾಡಿಬಿಟ್ರು. ಅದು ಅಷ್ಟು ಸುಲಭದ ಕೆಲಸ ಕೂಡ ಆಗಿರಲಿಲ್ಲ. ನೋಡಿ, ಇಲ್ಲಿ ಭಾನುವಾರ ಬೆಳಗ್ಗೆ ಶುರುವಾದಂಥ ಕಾರ್ಯಾಚರಣೆ ಪೆಸಿಫಿಕ್ ಸಾಗರದ ಮಿಸ್ಸೌರಿಯಿಂದ ಹೊರಟಿದ್ದಂಥ B two Spirit stealth bomber fight jet ಅದು. ಅಂದರೆ ಹದಿಮೂರು ಸಾವಿರ ಕಿಲೋಮೀಟರ್ ದೂರವನ್ನು ಹದಿನೆಂಟು ಗಂಟೆಗಳ ಸತತ ಹಾರಾಟದೊಂದಿಗೆ ನಿರ್ದಿಷ್ಟ ಸ್ಥಳವನ್ನು ತಲುಪಬೇಕಾದಂಥ ಬಾಂಬ್. ಆಕಾಶದಲ್ಲೇ ಫ್ಯೂಯಲ್ ಖಾಲಿ ಆದರೆ ಅಲ್ಲೇ ಮತ್ತೆ ಇಂಧನವನ್ನು ತುಂಬಿಸಿಕೊಳ್ಳುವಂಥ ಸಾಮರ್ಥ್ಯ ಇರುವ ಜೆಟ್ ಕೂಡ ಇದು. ಇನ್ನು ಇದೇ ರೀತಿ ಅನೇಕ ಬಾರಿ ಇಂಧನವನ್ನು ತುಂಬಿಸಿಕೊಳ್ತಾ ನೇರವಾಗಿ ಫೂಡೋ, ನಟಾಂಜ್, ಇಸ್ಫಹಾನ್ ಪರಮಾಣು ಕೇಂದ್ರಗಳ ಮೇಲೆ ಬಂಕರ್ ಬಸ್ಟರ್ ಬಾಂಬರ್ನ ಬಳಸಿ ನಿಖರವಾಗಿ ದಾಳಿ ಮಾಡಿ ಅಮೇರಿಕ ತನ್ನ ಶಕ್ತಿ ಸಾಮರ್ಥ್ಯವನ್ನು ತೋರಿಸಿಬಿಡ್ತು. ಇಷ್ಟೇ ಅಲ್ಲದೆ ತನ್ನ ಕೆಲಸವನ್ನು ತಾನು ಕರಾರುವಕ್ಕಾಗಿ ಮಾಡಿ ಮುಗಿಸಿ ಮತ್ತೆ ಮರಳಿ ಗೂಡನ್ನು ಕೂಡ ಸೇರಿಬಿಡ್ತು. ಒಂದು ಕಡೆ ಇರಾನ್ ಏನು ಹೇಳ್ತಾ ಇದೆ ಅಂದರೆ, ಮೂವತ್ತು ಸಾವಿರ ಪೌಂಡ್ ತೂಕದ ಈ ಬಾಂಬ್ನ ಹಾಕಿದ್ರೂ ಕೂಡ ಯಾವುದೇ ವಿಕಿರಣ ಹಾನಿಯೇ ಆಗಿಲ್ಲ ಅಂತ ಇಂತಹ ದೊಡ್ಡ ಘಟನೆಯನ್ನು ಕೂಡ ಸಮರ್ಥಿಸಿಕೊಳ್ತಾ ಇದೆ. ಆಪರೇಷನ್ ಮಿಡ್ ನೈಟ್ ಹ್ಯಾಮರ್ ದಾಳಿಗೆ ತತ್ತರಿಸಿದಂಥ ಇರಾನ್ ಜೊತೆ ಈ ಕಡೆ ನರೇಂದ್ರ ಮೋದಿಯವರು ಕೂಡ ರಾಜತಾಂತ್ರಿಕವಾಗಿ ಇದನ್ನು ಸರಿಪಡಿಸ್ಕೊಳ್ಳಿ, ಇದರ ಪರಿಸ್ಥಿತಿಯ ತೀವ್ರತೆಯನ್ನು ಅರ್ಥ ಮಾಡಿಸುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಅಯತುಲ್ಲಾ ಖಮೇನಿ ಮಾತ್ರ ಟ್ರಂಪ್ ಪ್ರವೇಶದಿಂದ ಅಮೇರಿಕ ದಾಟಬಾರದಂಥ ಕೆಂಪು ಗೆರೆಯನ್ನು ದಾಟಿದೆ, ಇದರ ಪರಿಣಾಮಕಾರಿ ಬಹಳಷ್ಟು ತೀವ್ರವಾಗಿರುತ್ತೆ ಅಂತ ಬೆದರಿಕೆಯ ಮಾತುಗಳನ್ನು ಆಡ್ತಾ ಇದೆ. ಇಡೀ ವಿಶ್ವ ಇದನ್ನು ಎದುರು ನೋಡ್ತಾ ಇದೆ ಮುಂದೆ ಆಗಬಹುದಾದಂಥ ಪರಿಣಾಮಗಳ ಬಗ್ಗೆ. ಸ್ನೇಹಿತರೆ, ಅಮೇರಿಕ ಈ ದಾಳಿಯಲ್ಲಿ ಬಳಸಿದಂತೆ ಈ ಬಂಕರ್ ಬಸ್ಟರ್ ಬಾಂಬರ್ ಸಾಮರ್ಥ್ಯ ಕೇಳಿದ್ರೆ ನೀವು ಕೂಡ ಅಚ್ಚರಿ ಪಡಬಹುದು. ಯಾಕೆಂದರೆ ಇರಾನ್ ಇಂತಹ ದಾಳಿಯಿಂದ ರಕ್ಷಣೆ ಪಡೀಬೇಕು ಅಂತಾನೆ ಎಲ್ಲ ಅಣ್ವಸ್ತ್ರ ಕೇಂದ್ರಗಳನ್ನು ಕೂಡ ವಾಯು ದಾಳಿಯಿಂದ ಸೇಫ್ ಆಗಿರಬೇಕು ಅಂತ ದಟ್ಟ ಕಾಡುಗಳಲ್ಲಿ ಭೂಗತವಾಗಿ ಅಭಿವೃದ್ಧಿಪಡಿಸಿತ್ತು. ಅದನ್ನು ಸಂರಕ್ಷಣೆ ಕೂಡ ಮಾಡಿ ಬರ್ತಾ ಇತ್ತು. ಆದರೆ ಭೂಮಿಯ ಮೇಲ್ಮೈಯಿಂದ ಅರವತ್ತು ಅಡಿ ಆಳದಲ್ಲಿರ್ತಕ್ಕಂಥ ಈ ಒಂದು ಕ್ಷೇತ್ರಗಳನ್ನು ದಾಳಿ ಮಾಡಲಿಕ್ಕೆ, ನಾಶ ಮಾಡಲಿಕ್ಕೆ ಸಾಮರ್ಥ್ಯ ಇರುವಂಥ ಏಕೈಕ ದೇಶ ಅಂದರೆ ಅದು ಅಮೇರಿಕ ಮಾತ್ರ. ಈ ಬಂಕರ್ ಬಸ್ಟರ್ ಬಾಂಬ್ನ ಒಟ್ಟು ಇಪ್ಪತ್ತು ಅಡಿ ಉದ್ದ, ಮೂವತ್ತು ಸಾವಿರ ಪೌಂಡ್ ಸ್ಫೋಟಕಗಳನ್ನು ಹೊಂದಿರತಕ್ಕಂಥ ಮ್ಯಾಸಿವ್ ಆರ್ಡಿನೆನ್ಸ್ ಪೆನೆಟ್ರೇಟರ್ ಹೆಸರಿನ ಸ್ಫೋಟಕಗಳನ್ನು ಅಮೇರಿಕಾದ ಬಳಿ ಇರ್ತಕ್ಕಂಥ ಬಿ ಟು ಸ್ಟ್ರಿಂಗ್ ಬಾಂಬರ್ ವಿಮಾನದಿಂದ ಮಾತ್ರ ಉಡಾವಣೆ ಮಾಡಲಿಕ್ಕೆ ಸಾಧ್ಯ.
ಅನ್ನೋದು ಕೂಡ ಈಗಾಗಲೇ ಇರಾನ್ಗೂ ಕೂಡ ಗೊತ್ತಿತ್ತು. ಬಿ ಟು ಸ್ಪಿರಿಟ್ನ ಆಕಾಶದ ದೈತ್ಯ ದಾಳಿಕೋರ ಅಂತಲೂ ಕೂಡ ಕರೀತಾರೆ. ಯುದ್ಧ ವಿಮಾನಕ್ಕೆ ಹದಿನೇಳು ಸಾವಿರದ ಐನೂರು ಕೋಟಿ ರೂಪಾಯಿಯನ್ನು ಈಗಾಗಲೇ ಅಮೆರಿಕ ಕೂಡ ಖರ್ಚು ಮಾಡಿದೆ. ಬಹಳಷ್ಟು ವೆಚ್ಚದ ಯುದ್ಧ ವಿಮಾನ ಅಂತಲೂ ಕೂಡ ಹೇಳ್ಬೋದು. ಹನ್ನೊಂದು ಸಾವಿರ ಕಿಲೋಮೀಟರ್ ಇಂಧನ ಮರುಪೂರೈಕೆ ಇಲ್ಲದೆಯೇ ದಾಳಿ ನಡೆಸ್ತಕ್ಕಂಥ ವಿಶೇಷತೆ ಇರತಕ್ಕಂಥ ಯುದ್ಧ ವಿಮಾನ ಕೂಡ ಇದು ಹೌದು. ಅದು ದಾಳಿ ಮಾಡ್ತಾ ಇದ್ದರೆ ದಾಳಿ ಮಾಡ್ತಾ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳುವಷ್ಟರಲ್ಲಿಯೇ ತನ್ನ ಶತ್ರು ನಾಶವನ್ನು ಮಾಡ್ತಕ್ಕಂತಹ ಸಾಮರ್ಥ್ಯ ಇರತಕ್ಕಂಥ ಯುದ್ಧ ವಿಮಾನ ಇದು. ಅದು ದಾಳಿ ಮಾಡ್ತಾ ಇದೆ ಅನ್ನೋದು ಕೂಡ ಇರಾನ್ ಗಮನಕ್ಕೂ ಕೂಡ ಬರೋದಿಲ್ಲ. ಯಾಕೆಂದರೆ ರಡಾರ್ನ ಕಣ್ಣು ತಪ್ಪಿಸಿ ದಾಳಿ ಮಾಡುವಂಥ ಸಾಮರ್ಥ್ಯ ಇದಕ್ಕಿದೆ. ಹಾಗೊಂದು ವೇಳೆ ಇದನ್ನು ಪತ್ತೆ ಹಚ್ಚಿದ್ರೂ ಕೂಡ, ಒಂದು ವೇಳೆ ಅಮೇರಿಕ ದಾಳಿ ಮಾಡ್ತಾ ಇದೆ ಅಂದಾಗ ಅದನ್ನು ಇರಾನ್ ಪತ್ತೆ ಹಚ್ಚಿದ್ರೂ ಕೂಡ, ಪತ್ತೆ ಹಚ್ಚಿದ ಕೆಲವೇ ಸೆಕೆಂಡ್ಗಳಲ್ಲೇ ಶತ್ರುಪಡೆಯ ನೆಲೆಗಳೇ ಧ್ವಂಸವಾಗಿಬಿಟ್ಟಿರುತ್ತೆ. ಆ ಮಟ್ಟಿಗಿನ ಸಾಮರ್ಥ್ಯ ಈ ಬಂಕರ್ ಬಸ್ಟರ್ ಬಾಂಬ್ಗಿದೆ. ಸ್ನೇಹಿತರೆ, ನಾವಿಲ್ಲಿ ಯುದ್ಧವನ್ನು ವೈಭವೀಕರಿಸ್ತಾ ಇಲ್ಲ. ಆದರೆ ಇರಾನ್ ಮಾತ್ರ ಅಮೇರಿಕ ಯುದ್ಧ ಶುರು ಮಾಡಿದ್ರೆ ನಾವು ಅದನ್ನು ಅಂತ್ಯ ಮಾಡ್ತೀವಿ ಅಂತ ಎಚ್ಚರಿಕೆ ಕೂಡ ಕೊಟ್ಟಿರೋದು. ಅದನ್ನು ನಾವು ಕೂಡ ಸೂಕ್ಷ್ಮವಾಗಿ ನೋಡಬೇಕಾಗತ್ತೆ. ಬಿದ್ದರೂ ಕೂಡ ಮೀಸೆ ಮಣ್ಣಾಗಲಿಲ್ಲ ಅನ್ನುವಂತೆ ಇರಾನ್ ತಾನೂ ಕೂಡ ಹಿಂದೆ ಸರಿಯೋ ಮಾತುಗಳನ್ನೇ ಎಲ್ಲೂ ಕೂಡ ಆಡ್ತಾ ಇಲ್ಲ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಭಾರತಕ್ಕೇನು ಎಫೆಕ್ಟ್ ಅನ್ನೋದ್ರ ಬಗ್ಗೆ ಚರ್ಚೆ ಕೂಡ ಶುರುವಾಗ್ತಾ ಇದೆ. ಈಗಾಗಲೇ ಜೂನ್ನಲ್ಲೇ ಯುದ್ಧದ ಭೀತಿಯನ್ನು ಅರಿತು ಭಾರತ ಕೂಡ ಹೆಚ್ಚಿನ ತೈಲ ಖರೀದಿಯನ್ನು ಮಾಡಿ ಒಂದು ಕಡೆ ಶೇಖರಣೆ ಮಾಡಿಕೊಂಡಿದೆ. ಜೊತೆಗೆ ಇದರ ಜೊತೆಗೆ ರಷ್ಯಾದಿಂದಲೂ ಕೂಡ ಪ್ರತಿದಿನ ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷ ಬ್ಯಾರಲ್ ತೈಲವನ್ನು ಕೂಡ ಖರೀದಿ ಮಾಡ್ತಾ ಇದೆ. ಇನ್ನೊಂದು ಕಡೆ ಹರ್ಮುಜ್ ಜಲಸ ಜಲಸಂಧಿಯನ್ನು ಮುಚ್ಚಲಿಕ್ಕೆ ನಿರ್ಧಾರ ಮಾಡಿರ್ತಕ್ಕಂಥ ಇರಾನ್ ಸರ್ಕಾರ ಜಾಗತಿಕವಾಗಿ ತೈಲ ಪೂರೈಕೆ ಆಗ್ತಾ ಇದ್ದಂಥ ಜಲಸಂಧಿಯನ್ನು ಕೂಡ ಈಗಾಗಲೇ ಕ್ಲೋಸ್ ಮಾಡಿದೆ. ಸಂಸತ್ತು ಆ ರೀತಿಯ ನಿರ್ಧಾರವನ್ನು ಕೂಡ ತೆಗೆದುಕೊಂಡು ಬಿಟ್ಟಿದೆ. ಸದ್ಯ ಕಚ್ಚಾ ತೈಲದ ಬೆಲೆ ಒಂದು ಬ್ಯಾರೆಲ್ಗೆ ನಾನ್ನೂರು ಡಾಲರ್ ಕೂಡ ತಲುಪಬಹುದು ಅಂತ ಹೇಳಿ ಭಾಳಷ್ಟು ಅಂತಾರಾಷ್ಟ್ರೀಯ ವಿಶ್ಲೇಷಕರು ಕೂಡ ಆ ಥರದ ಒಂದು ಭವಿಷ್ಯವನ್ನು ನುಡಿತಾ ಇದ್ದಾರೆ. ಯಾಕೆಂದರೆ ಇದೇ ಹರ್ಮುಜ್ ಜಲಸಂಧಿಯಿಂದ ಭಾರತ ಶೇಕಡ ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ನಷ್ಟು ತೈಲವನ್ನು ಆಮದು ಮಾಡಿಕೊಳ್ತಾ ಇತ್ತು. ಸ್ನೇಹಿತರೆ, ಇರಾನ್ ವಿಶ್ವದ ಒಂಬತ್ತನೇ ಅತಿ ದೊಡ್ಡ ತೈಲ ಉತ್ಪಾದಕ ರಾಷ್ಟ್ರ. ದಿನಕ್ಕೆ ಸುಮಾರು ಮೂರು ಪಾಯಿಂಟ್ ಮೂರು ಮಿಲಿಯನ್ ಬ್ಯಾರೆಲ್ನಷ್ಟು ತೈಲವನ್ನು ಉತ್ಪಾದನೆ ಮಾಡ್ತಾ ಇತ್ತು. ಇರಾನ್ನ ರಾಜಧಾನಿ ಟೆಹರಾನ್ ಆ ಮೊತ್ತದ ಅರ್ಧದಷ್ಟು ರಫ್ತು ಕೂಡ ಮಾಡ್ತಾ ಇತ್ತು. ಉಳಿದದ್ದನ್ನು ದೇಶೀಯ ಬಳಕೆಗಾಗಿ ಇಟ್ಕೊಳ್ತಾ ಇತ್ತು. ಆದರೆ ಇದೀಗ ಟೆಹರಾನ್ ಪ್ರತೀಕಾರ ತೀರಿಸ್ಕೊಳ್ಳಿಕ್ಕೆ ನಿರ್ಧಾರ ಮಾಡಿಬಿಟ್ಟಿದೆ. ಜಾಗತಿಕ ತೈಲ ಉತ್ಪಾದನೆಯ ಐದನೇ ಒಂದು ಭಾಗವನ್ನು ಹೊಂದಿರತಕ್ಕಂಥ ಇದೇ ಕಾರ್ಯತಂತ್ರದ ಭಾಗವಾಗಿ ಹರ್ಮುಜ್ ಜಲಸಂಧಿಯನ್ನು ಮುಚ್ಚಲಿಕ್ಕೂ ಕೂಡ ಮುಂದಾಗಿದೆ.
ಹಾಗಾಗಿ ಈ ತೀರ್ಮಾನವನ್ನು, ಹರ್ಮುಜ್ ಜಲಸಂಧಿಯನ್ನು ಮುಚ್ಚುವ ತೀರ್ಮಾನವನ್ನು ಅಲ್ಲಿನ ಸರ್ಕಾರ ಕೂಡ ತೆಗೆದುಕೊಂಡಿದೆ. ಟೆಹರಾನ್ ಈ ನಿರ್ಧಾರವನ್ನು ಈಗಷ್ಟೇ ತೆಗೆದುಕೊಂಡಿದ್ದಲ್ಲ, ಈ ಜಲಸಂಧಿಯನ್ನು ಮುಚ್ಚಬೇಕು ಅಂತ ಹೇಳಿ ಭಾಳಷ್ಟು ಆರಂಭದಲ್ಲೇ ಈ ಥರದ ಬೆದರಿಕೆಯನ್ನು ಕೂಡ ಹಾಕ್ತಾ ಇತ್ತು. ಆದರೆ ಆ ಕ್ರಮವನ್ನು ಮಾತ್ರ ಮಾಡಿರಲಿಲ್ಲ. ಆದರೆ ಈಗ ಅಮೇರಿಕ ಯಾವಾಗ ಯುದ್ಧಕ್ಕೆ ಎಂಟ್ರಿ ಆಯಿತೋ ಇನ್ನು ಸುಮ್ಮನೆ ಇರಲಿಕ್ಕೆ ಆಗೋದಿಲ್ಲ ಅನ್ನೋ ನಿರ್ಧಾರವಾಗಿಯೇ ಸಂಸತ್ತು ಕೂಡ ಈ ಜಲಸಂಧಿಯ ಮುಚ್ಚುವ ಕ್ರಮವನ್ನು ಕೂಡ ತೆಗೆದುಕೊಂಡಿರೋದು. ಸ್ನೇಹಿತರೆ, ಎಲ್ಲ ಬೆಳವಣಿಗೆಗಳು ಕೂಡ ಮಧ್ಯಪ್ರಾಚ್ಯದಲ್ಲಿ ಬಹಳಷ್ಟು ದೊಡ್ಡ ಮಟ್ಟಿಗಿನ ಯುದ್ಧದ ಭೀತಿಯನ್ನು ಕೂಡ ಶುರು ಮಾಡಿರೋದು. ಮುಂದೆ ಏನಾಗಬಹುದು, ಭಾರತ ಮತ್ತು ಅಲಿಪ್ತ ರಾಷ್ಟ್ರಗಳ ನಿಲುವೇನಾಗಬಹುದು, ಇಸ್ರೇಲ್ ಪರ ನಿಂತಿರ್ತಕ್ಕಂಥ ರಾಷ್ಟ್ರಗಳು ಕೂಡ ಎಂಟ್ರಿ ಕೊಡಬಹುದಾ, ಇರಾನ್ ಹಿಂದೆ ನಿಂತಿರ್ತಕ್ಕಂಥ ರಾಷ್ಟ್ರಗಳ ನಿಲುವೇನಾಗಿದೆ, ರಣಾಂಗಣಕ್ಕೆ ಯಾರೆಲ್ಲ ಎಂಟ್ರಿ ಕೊಡಬಹುದು, ಶಾಂತಿ ಮಂತ್ರವನ್ನು ಪಠಿಸ್ತಾ ಇದ್ದಂಥ ದೊಡ್ಡಣ್ಣನೇ ಈಗ ಈ ಒಂದು ಯುದ್ಧದಲ್ಲಿ ಎಂಟ್ರಿ ಕೊಟ್ಟಿರೋದ್ರಿಂದ ಮಧ್ಯಪ್ರಾಚ್ಯದಲ್ಲಿ ಭಾಳಷ್ಟು ಯುದ್ಧದ ಭೀಕರತೆಯೇ ಕಾರ್ಮೋಡ ಆವರಿಸಿರ್ತಕ್ಕಂಥದ್ದು. ಸ್ನೇಹಿತರೆ, ಇಲ್ಲಿ ಇಸ್ರೇಲ್ ಮತ್ತು ಇರಾನ್ ಹಿಂದಿರ್ತಕ್ಕಂಥ ಬಲಾಢ್ಯ ರಾಷ್ಟ್ರಗಳು ಯಾವುದು ಅನ್ನೋದನ್ನು ನಾವು ಗಮನ ಹರಿಸ್ಬೇಕಾಗತ್ತೆ. ಯಾಕೆಂದರೆ ನ್ಯಾಟೋ ಒಕ್ಕೂಟದ ಬಲಿಷ್ಠ ರಾಷ್ಟ್ರಗಳಾಗಿರ್ತಕ್ಕಂಥ ಅಮೇರಿಕಾ, ಇಂಗ್ಲೆಂಡ್ ಸೇರಿದಂತೆ ಬಹಳಷ್ಟು ರಾಷ್ಟ್ರಗಳು ಇಸ್ರೇಲ್ ಬೆನ್ನಿಗೆ ನಿಂತಿರೋದು. ಏಕೆಂದರೆ ಯಾವೆಲ್ಲ ವಿಶ್ವದ ಪ್ರಬಲ ಆರ್ಥಿಕ ಶಕ್ತಿನ ಹೊಂದಿರತಕ್ಕಂಥ ರಾಷ್ಟ್ರಗಳು ಅಂತ ಹೇಳಿ ಕರಿತೀವೋ ಅವೆಲ್ಲವೂ ಕೂಡ ಈಗಾಗಲೇ ಇಸ್ರೇಲ್ ಪರವೇ ಇದ್ದಾವೆ. ಅಮೇರಿಕಾ ಆಗಿರ್ಬೋದು, Germany, France, Canada, U K, Italy, Japan, ಈ ಥರ ಒಂದು ಇವೆಲ್ಲ ದೇಶಗಳನ್ನು ಒಳಗೊಂಡಿರ್ತಕ್ಕಂಥ ಜಿ ಸೆವೆನ್ ಒಕ್ಕೂಟ ಏನಿದೆ ಅದು ಕೂಡ ಇಸ್ರೇಲ್ಗೆ ಬೆಂಬಲವನ್ನು ಸೂಚಿಸಿದೆ. ಇನ್ನೊಂದು ಕಡೆ ಕಳೆದ ಸೆಪ್ಟೆಂಬರ್ ಎಂಡ್ಗೆ ನ್ಯೂಯಾರ್ಕ್ನಲ್ಲಿ ನಡೆದಂಥ ವಿಶ್ವಸಂಸ್ಥೆಯ ಸಾಮಾನ್ಯ ಅಧಿವೇಶನದಲ್ಲಿ ಅದರ ನೇಪಥ್ಯದ ಭಾಗವಾಗಿ ಚೀನಾದ ವಿದೇಶಾಂಗ ಸಚಿವ ವಾಂಗ್ yi ಅವರು ಇರಾನ್ ಅಧ್ಯಕ್ಷ ಮಸೌದ್ ಆಗಿರ್ತಕ್ಕಂಥ ವ್ಯಕ್ತಿಯನ್ನು ಭೇಟಿ ಮಾಡಿ ಸಾರ್ವಭೌಮತೆಯ ಬಗ್ಗೆ, ಪ್ರಾದೇಶಿಕ ಸಮಗ್ರತೆಯ ಬಗ್ಗೆ, ರಾಷ್ಟ್ರೀಯ ಘನತೆಯನ್ನು ಎತ್ತಿ ಹಿಡಿಯುವ ಬಗ್ಗೆ ನಾವು ಟೆಹರಾನ್ ಜೊತೆ ಚೀನಾ ಇರುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದರು. ಇದನ್ನು ಟರ್ಕಿ, ಲೆಬನಾನ್, ಇಸ್ರೇಲ್ ಕೂಡ ಖಂಡಿಸ್ತಾ ಬರ್ತಾ ಇತ್ತು. ಆದರೆ ಇಸ್ರೇಲ್ ವಿರುದ್ಧದ ಸಂಘರ್ಷದ ಸಂಬಂಧವಾಗಿ ಚೀನಾ ನಿಂತ್ಕೊಳ್ಬಹುದು, ರಷ್ಯಾ ಜೊತೆ ಮಾತುಕತೆಯನ್ನು ನಡೆಸ್ತಾ ಇರೋದ್ರಿಂದ ರಷ್ಯಾ ಕೂಡ ಇದರಲ್ಲಿ ಎಂಟ್ರಿ ಕೊಡಬಹುದು. ಇನ್ನೊಂದು ಕಡೆ ತೆರೆ ಮರೆಯಲ್ಲಿ ಪಾಕಿಸ್ತಾನ, ಅದನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಳ್ಳುವ ಅಗತ್ಯವೂ ಕೂಡ ಇಲ್ಲ. ಹಾಗಾಗಿ ಇಸ್ರೇಲ್ಗೆ ಯಾರ ಪಡೆಗಳ ಬೆಂಬಲ ಇದೆ, ಬಲ ಇದೆ, ಇನ್ನೊಂದು ಕಡೆ ಇರಾನ್ಗೆ ಯಾವ ರಾಷ್ಟ್ರಗಳ ಬೆಂಬಲ ಇದೆ ಅನ್ನೋದನ್ನ ನಾವು ಕೂಡ ಸೂಕ್ಷ್ಮವಾಗಿ ಅರಿತುಕೊಳ್ಬೋದು. ಮುಂದೆ ಏನಾಗಬಹುದು ಅನ್ನೋ ಪರಿಣಾಮಕಾರಿ ಬೆಳವಣಿಗೆಗಳ ಜೊತೆ ಜೊತೆಗೆ ಒಂದಿಷ್ಟು ಅಪ್ಡೇಟ್ಸ್ಗಳ ಜೊತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ. ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.